ಭಾರತ್ ಮಾತಾ ಕಿ.
ಮುರ್ದಾಬಾದ್, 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 ಕಾಂಗ್ರೆಸ್ ಪಾರ್ಟಿ ಮುರ್ದಾಬಾದ್, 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 ಕಾಂಗ್ರೆಸ್ ಪಾರ್ಟಿ ಮುರ್ದಾಬಾದ್. ಹಿಂದೂ ವಿರೋಧಿ ಕಾಂಗ್ರೆಸ್ಗೆ, ದಲಿತರಿಗೆ ಹೊಡೆದ ಕಾಂಗ್ರೆಸ್ಗೆ, ಸುಳ್ಳು ಎಫ್ಐಆರ್ ದಾಖಲಿಸಿ ಕಾಂಗ್ರೆಸ್ ಪುಢಾರಿಗಳಿಗೆ, ಕಾಂಗ್ರೆಸ್ಸಿನ ಗೂಂಡಾಗಳಿಗೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿಯ ಜನಪರ ಹೋರಾಟಕ್ಕೆ. ಭಾರತೀಯ ಜನತಾ ಪಾರ್ಟಿ ಮಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕರ ಮೇಲೆ ಸುಳ್ಳು ಮೊಕದ್ದಮೆ ಹಾಕಿರುವಂತ ಈ ಒಂದು ಪೊಲೀಸ್ ಇಲಾಖೆ ಮತ್ತು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇವತ್ತು ಈ ಒಂದು ಪ್ರತಿಭಟನಾ ಸಭೆಯಲ್ಲಿ ಉಪಸ್ಥಿತರಿರುವಂತಹ ನಮ್ಮೆಲ್ಲರ ಪ್ರೀತಿಯ ಗೌರವಾನ್ವಿತ ಮೋನಪ್ಪ ಭಂಡಾರಿ ಅವರೇ, ಪ್ರೇಮಾನಂದ ಶೆಟ್ಟಿ ಅವರೇ, ಸುಧೀರ್ ಶೆಟ್ಟಿ ಅವರೇ, ವಿಜಯಕುಮಾರ್ ಶೆಟ್ರೆ, ನಮ್ಮ ಮಂಡಲದ ಕ್ರಿಯಾಶೀಲ ಅಧ್ಯಕ್ಷರಾದ ರಮೇಶ್ ಕಂಡೇಟ್ ಅವರೇ, ರವೀಂದ್ರ ಉಳಿದೊಟ್ಟು ಅವರೇ, ರವಿಶಂಕರ್ ಮಿಜಾರ್ರೆ, ಎಲ್ಲ ಸೇರಿರುವಂತ ಎಲ್ಲ ಆತ್ಮೀಯ ಬಂಧುಗಳೇ, ಈಗಾಗಲೇ ಸಾಕಷ್ಟು ವಿಚಾರಗಳನ್ನ ತಮ್ಮ ಮುಂದೆ ಇಟ್ಟಿದ್ದಾರೆ. ನಮ್ಮ ಒಬ್ಬ ಕ್ರಿಯಾಶೀಲ ಶಾಸಕ, ಯಾವಾಗ ಕಾಂಗ್ರೆಸ್ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದೆ, ನಂತರ ನಿರಂತರವಾಗಿ ಜನಪ್ರತಿನಿಧಿಗಳ ಮೇಲೆ, ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಶಾಸಕರ ಮೇಲೆ ಸುಳ್ಳು ಸುಳ್ಳು ಯಾವುದೇ ವಿಚಾರ ಬಂದರೂ ಕೂಡ ಪೊಲೀಸ್ ಇಲಾಖೆ ಎಫ್ಐಆರ್ ಮಾಡುವುದರ ಮುಖಾಂತರ, ಕೇಸು ದಾಖಲು ಮಾಡುವುದರ ಮುಖಾಂತರ ದಕ್ಷಿಣ ಕನ್ನಡ ಜಿಲ್ಲೆಯ ಜನಪ್ರತಿನಿಧಿಗಳನ್ನ ದಬ್ಬಾಳಿಸುವಂತ ಕೆಲಸವನ್ನ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಪೊಲೀಸ್ ಇಲಾಖೆಯ ಮುಖಾಂತರ ಮಾಡ್ತಿದೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ನಮ್ಮ ವೇದವ್ಯಾಸ್ ಕಾಮತ್ರು ಈಗಾಗಲೇ ರಮೇಶ್ ಅವರು ಹೇಳಿದಾಗೆ ನಿರಂತರವಾಗಿ ಜನಪರವಾಗಿ ಜನರ ಜೊತೆಗೆ ನಿರಂತರವಾಗಿ ಕೈ ಜೋ ಕೈ ಜೋಡಿಸ್ತಾ ಕೆಲಸ ಕಾರ್ಯವನ್ನ ಮಾಡುವಂತ ಒಬ್ಬ ಕ್ರಿಯಾ ಕ್ರಿಯಾಶೀಲ ಜನಪ್ರತಿನಿಧಿ, ನಮ್ಮೆಲ್ಲರ ಪ್ರೀತಿಯ ಅಚ್ಚುಮೆಚ್ಚಿನ ಶಾಸಕ ಸನ್ಮಾನ್ಯ ವೇದವ್ಯಾಸ್ ಕಾಮತ್ರು. ಈಗಾಗಲೇ ಹೇಳಿದ್ರು, ತಮಾಷೆಗೋಸ್ಕರ ಮಾತಾಡಿದಾನೆ, ದೊಡ್ಡ ವಿಚಾರವಾಗಿ ಇಟ್ಟುಕೊಂಡು ಕೇಸು ದಾಖಲು ಮಾಡಿದ್ದಾರೆ ಅಂತ. ನಮ್ಗೆ ಗೊತ್ತಿದೆ, ಬೇರೆ ಬೇರೆ ಘಟನೆ ಆದಾಗ ಕೇಸು ದಾಖಲು ಮಾಡಿದ್ದಾರೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇನ್ನು ತಮಾಷೆ ಮಾಡಿದ್ರು ಕೇಸ್ ದಾಖಲೆ ಮಾಡ್ತದೆ ಅನ್ನೋದನ್ನ ಇವತ್ತು ರುಜು ರುಜುವಾತು ಮಾಡಿದೆ ಮತ್ತು ಶಾಸಕರ ಮೇಲೆ ಕೂಡ ಕೇಸು ಮಾಡುವಂತದನ್ನ ಮಾಡಿದೆ. ಇವತ್ತು ರಾಜ್ಯದ ಬೇರೆ ಬೇರೆ ಮೈಸೂರಿನ ಪೊಲೀಸ್ ಠಾಣೆ ಇರ್ಬೋದು, ನಮ್ಮ ಹುಬ್ಳಿಯಲ್ಲಿ ಇರ್ಬೋದು, ಬೇರೆ ಬೇರೆ ಭಾಗದಲ್ಲಿ ಪೊಲೀಸ್ ಇಲಾಖೆಯ ಮೇಲೆ, ಪೊಲೀಸ್ ಸ್ಟೇಷನ್ ಮೇಲೆ ದಾಳಿ ಮಾಡುವಂತದನ್ನ ಈ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರಕ್ಕೆ ಏನು ಮಾಡಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ನಿರಂತರವಾಗಿ ಪೊಲೀಸ್ ಇಲಾಖೆಯ ಮೇಲೆ ಸವಾರಿ ಮಾಡುವ ಕಿಡಿಗೇಡಿಗಳ ಮೇಲೆ, ಏನು ಸಮಾಜ ದ್ರೋಹಿಗಳ ಮೇಲೆ ಏನು ಮಾಡಲಿಕ್ಕೆ ಸಾಧ್ಯ ಆಗ್ಲಿಲ್ಲ ಈ ಕಾಂಗ್ರೆಸ್ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರಕ್ಕೆ. ಇಲ್ಲಿ ಏನಾದ್ರೂ ಒಂದು ಸಣ್ಣ ಪುಟ್ಟ ವಿಚಾರ ಆದ್ರೆ ಶಾಸಕರ ಮೇಲೆ ಕೇಸು ದಾಖಲು ಮಾಡಲಿಕ್ಕೆ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯರ ಸರ್ಕಾರ ಪ್ರೇರಣೆ ಕೊಡುವಂತ ಕೆಲಸವನ್ನ, ಒತ್ತಾಯ ಅವರಿಗೆ ಸಪೋರ್ಟ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇದೆ. ಇವರು ಹೇಳ್ತಾ ಇದ್ದಾರೆ, ರಾಜಾರೋಷವಾಗಿ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತ ಕೇಸ್ ಕೊಟ್ಟವ ಹಾದಿ ಬೀದಿಯಲ್ಲಿ ತಿರುಗ್ತಾ ಇದ್ದಾನೆ ಅಂತ. ಕಾಂಗ್ರೆಸ್ನಲ್ಲಿ ಯಾವ ನ್ಯಾಯ ಈ ಜನ ಜನರಿಗೆ ಈ ರಾಜ್ಯದಲ್ಲಿ ಸಿಗ್ಬೋದು ಎನ್ನುವುದನ್ನ ಈ ಒಂದು ಘಟನೆಯಲ್ಲಿ ನಾವು ಕಾಣಬಹುದು. ಒಬ್ಬ ಜನಪ್ರತಿನಿಧಿ, ಒಂದು ಜವಾಬ್ದಾರಿಯುತ ಶಾಸಕರ ಮೇಲೆ ಈ ತರ ಕೇಸು ದಾಖಲು ಮಾಡಿ ಒಬ್ಬ ಸಾಮಾನ್ಯ ಒಬ್ಬ ದೂರು ಕೊಟ್ಟವನ ಮೇಲೆ ಕೇಸು ದಾಖಲು ಮಾಡುವಂತದ್ದು, ಆ ಶಾಸಕರ ಮೇಲೆ ದೂರು ಕೊಟ್ಟವ ರಾಜಾರೋಷವಾಗಿ ತಿರುಗುವಂತದ್ದು, ಇದು ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರದ ಆಡಳಿತ ವೈಖರಿ. ಇದೇ ರೀತಿ ಆಡಳಿತದಲ್ಲಿ ಪೂರ್ಣ ಪ್ರಮಾಣದಲ್ಲಿ ಕಾಂಗ್ರೆಸ್ ಸರ್ಕಾರ ಶಾಸಕರನ್ನ ಅಭಿವೃದ್ಧಿಗೆ ಅನುದಾನ ಅನುದಾನ ಕೊಡದೆ ಪೂರ್ಣವಾಗಿ ಶಾಸಕರನ್ನ ಕತ್ತಲಲ್ಲಿ ಇಡುವಂತ ಕೆಲಸವನ್ನ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಜೊತೆಗೆ ಕೇಸು ದಾಖಲು ಮಾಡುವ ಮುಖಾಂತರ ಅವರ ದಿನನಿತ್ಯದ ಚಟುವಟಿಕೆಯನ್ನು ಕೂಡ ದಬ್ಬಾಳಿಸುವಂತ ಅವರ ಅವರನ್ನ ಈ ರಾಜ್ಯದಲ್ಲಿ ಈ ಜಿಲ್ಲೆ ವಿಧಾನಸಭಾ ಕ್ಷೇತ್ರದಲ್ಲಿ ಓಡಾಟ ಮಾಡದ ರೀತಿಯಲ್ಲಿ ಅವರನ್ನ ದಬ್ಬಾಳಿಸುವಂತ ಕೆಲಸವನ್ನ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ. ನಾನು ವಿನಂತಿ ಮಾಡುದು ಪೊಲೀಸ್ ಇಲಾಖೆಯವರು, ನೀವು ಯಾವತ್ತೂ ಕೂಡ ಅವರು ಹೇಳಿದ ರೀತಿಯಲ್ಲಿ ನಡ್ಕೊಂಡ್ರೆ ಒಂದಲ್ಲ ಒಂದು ದಿನ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಹೋಗಿ ಬಿಜೆಪಿ ಸರ್ಕಾರ ಬರ್ತದೆ. ಬಿಜೆಪಿ ಸರ್ಕಾರ ಹಿಂದೆ ಇತ್ತು. ಯಾವ ಯಾವ ರೀತಿ ಈ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಪೊಲೀಸ್ ಇಲಾಖೆಯನ್ನು ನಡೆಸ ನಡೆಸ್ಕೊಂಡು ಹೋಗಿದೆ, ಪೊಲೀಸ್ ಇಲಾಖೆಗೆ ತೊಂದರೆ ಬಂದಾಗ ಯಾವ ರೀತಿ ಕರ್ನಾಟಕದಲ್ಲಿ ಬಿಜೆಪಿ ಸರ್ಕಾರ ನಡೆದುಕೊಂಡಿದೆ, ಬಿಜೆಪಿ ಸರ್ಕಾರ ಇದ್ದಾಗ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಯಾವ ರೀತಿ ನಿಮ್ಮೊಟ್ಟಿಗೆ ಜ ನಡವಳಿಕೆಯನ್ನ ನಡ್ಕೊಂಡಿದ್ದಾರೆ, ಎಲ್ಲವನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಪೊಲೀಸ್ ಇಲಾಖೆ ಕೂಡ ಮಾಡುವಂತದ್ದು ಅವಶ್ಯಕತೆ ಇದೆ. ಅವ್ರು ಹೇಳಿದ ತಕ್ಷಣ ನೀವು ಎಫ್ I R ಮಾಡೋದು ಇದು ಅಕ್ಷಮ್ಯ ಅಪರಾಧ. ನಾಳೆ ಮೊನಪನ ಹೇಳಿದಾಗೆ ಇನ್ನೇನು ಕೆಲವೇ ದಿನದಲ್ಲಿ ಬರುವ ರೀತಿಯಲ್ಲಿ ಕರ್ನಾಟಕದಲ್ಲಿ ಬಿಜೆಪಿ ಸರ್ಕಾರ ಬರುವ ರೀತಿಯಲ್ಲಿ ಇದೆ. ಯಾಕೆಂದ್ರೆ ಕಿತ್ತಾಟ ಅಷ್ಟು ಜೋರಾಗಿದೆ. ಒಬ್ರು ಕಟ್ಟರ್ ಹಿಂದೂವಾದಿ ಆಗಿದ್ದಾರೆ, ಅದೊಂದಂತೂ ಈ ರಾಜ್ಯದಲ್ಲಿ ಸಂತೋಷ. ಯಾಕೆಂದ್ರೆ ಅವರು ಕಟ್ಟರ್ ಹಿಂದೂವಾಗಿ ಶಾಶ್ವತವಾಗಿ ಆಗಬೇಕು ಹೊರತು ಅವರ ಅಧಿಕಾರಕ್ಕೋಸ್ಕರ ನಾಟಕ ಮಾಡೋದಕ್ಕೋಸ್ಕರ ಹಿಂದುತ್ವ ಹಿಂದುತ್ವವನ್ನ ಒಪ್ಪಿ ಅಪ್ಪಿದ್ದಾರೆ ಅಂತ ಕೆಲವು ಸಲ ನಮ್ಗೆ ಸಂಶಯ ಬರ್ತಾ ಉಂಟು. ಹಾಗೆ ಆಗಬಾರದು. ನಿಜವಾದ ಅವರ ನಡವಳಿಕೆ ನೋಡಿದ್ರೆ, ಇವತ್ತು ಬಿಜೆಪಿಯ ಶಾಸಕರನ್ನು ದಬ್ಬಾಳಿಕೆ ಮಾಡುವಂತ ರೀತಿಯಲ್ಲಿ ನೋಡಿದ್ರೆ, ಬಂದ ಮರು ದಿವಸ ಈ ರೀತಿ ಕೇಸು ದಾಖಲು ಮಾಡುವುದಿದ್ರೆ ಈ ಜಿಲ್ಲೆಯಲ್ಲಿ ಸಾಕಷ್ಟು ಬೇರೆ ಬೇರೆ ಘಟನೆ ಆಗಿದೆ. ನಾನು ಆ ಘಟನೆಯ ಬಗ್ಗೆ ಇಲ್ಲಿ ಉಲ್ಲೇಖ ಮಾಡುವುದು ಯಾಕಂದ್ರೆ ನಾನು ಈ ಸಂದರ್ಭದಲ್ಲಿ ಪ್ರಶ್ನೆಯನ್ನ ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಪರಂಗಿಪೇಟೆಯ ಹುಡುಗನ ಬಗ್ಗೆ, ಅದರಲ್ಲಿ ಏನಾಗಿದೆ ಏನು ಸಂಶಯ. ಆದ್ರೆ ಈ ಒಂದು ಹುಡುಗನ ವಿಷಯದಲ್ಲಿ ಆ ಕ್ಷೇತ್ರದಲ್ಲಿರುವಂತವರು ವಿಧಾನಸಭೆಯ ಸ್ಪೀಕರ್ ಇದ್ದಾರೆ, ಈ ಜಿಲ್ಲೆಯಲ್ಲಿ ಒಬ್ರು ಉಸ್ತುವಾರಿ ಸಚಿವರಿದ್ದಾರೆ. ಒಬ್ಬ ಹುಡುಗ ನಾಪತ್ತೆಯಾಗಿ ಕೆಲವು ದಿನ ಆಗಿ ಆಯ್ತು, ಒಂದೇ ಒಂದು ಸ್ಟೇಟ್ಮೆಂಟ್ ಕೊಡುವ ಯೋಗ್ಯತೆ ಈ ಇಬ್ಬರಿಗೂ ಇಲ್ಲ ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತೇನೆ. ಈ ಇದು ಈ ಜಿಲ್ಲೆಯ ಪೊಲೀಸ್ ಇಲಾಖೆ ಮತ್ತು ಆಡಳಿತ ಪಾರ್ಟಿಯ ವೈಖರಿ. ಆದ್ರೆ ಒಬ್ಬ ಶಾಸಕನ ಮೇಲೆ ಒಂದು ಸಣ್ಣ ಕೇಸ್ ಕೊಟ್ರೆ ತಕ್ಷಣ ಕೇಸು ದಾಖಲು ಮಾಡ್ಲಿಕ್ಕೆ ಇವರಿಗೆ ತಾಕತ್ತಿದೆ. ಅದೇ ರೀತಿ ಅದಕ್ಕೆ ಉತ್ತರ ಕೊಡುವ ತಾಕತ್ತು ಇವರಿಗಿಲ್ಲ. ನಾನು ಈಗಾಗಲೇ ಎಲ್ಲರ ಸಮ್ಮುಖದಲ್ಲಿ ಹೇಳಿಕೆ ಇಚ್ಛೆ ಪಡ್ತೇನೆ, ನಮ್ಮ ಶಾಸಕರ ಬಗ್ಗೆ ಅಥವಾ ಅವರಿಗೆ ಏನಾದ್ರೂ ನೀವು ಕೇಸು ದಾಖಲನ್ನ ಸುಳ್ಳು ಮೊಕದ್ದಮೆಯನ್ನ ವಾಪಸ್ ಪಡ್ಕೊಳ್ಳೋದಿದ್ರೆ ಮುಂದಿನ ದಿನಗಳಲ್ಲಿ ಇದನ್ನು ಹೋರಾಟವನ್ನ ಇಡೀ ಜಿಲ್ಲೆ ಜಿಲ್ಲೆಯಲ್ಲಿ ತಗೊಂಡು ಹೋಗುವಂತದ್ದು ಮತ್ತು ಭಾರತೀಯ ಜನತಾ ಪಾರ್ಟಿ ದಕ್ಷಿಣ ಕನ್ನಡ ಜಿಲ್ಲಾ ಸಮಿತಿ ನಮ್ಮ ಶಾಸಕರ ಒಟ್ಟಿಗೆ ಪೂರ್ಣ ಪ್ರಮಾಣದಲ್ಲಿ ಇದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಕೇವಲ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಕಾರ್ಯಕರ್ತರು ಮಾತ್ರ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇಡೀ ಜಿಲ್ಲೆಯ ಕಾರ್ಯಕರ್ತರನ್ನ ಈ ಒಂದು ಹೋರಾಟಕ್ಕೆ ಹಚ್ಚುವಂತ ಕೆಲಸವನ್ನ ಖಂಡಿತ ಭಾರತೀಯ ಜನತಾ ಪಾರ್ಟಿ ಮಾಡ್ತದೆ. ಈ ಒಂದು ಕೇಸನ್ನ ವಾಪಸ್ ತಗೊಳ್ಬೇಕು, ನ್ಯಾಯ ಕೊಡಿಸುವಂತ ಕೆಲಸವನ್ನ ಮಾಡಬೇಕು. ಯಾರು ನಮ್ಮ ಕಾರ್ಯಕರ್ತರ ಮೇಲೆ ಕೈ ಮಾಡಿ ಅವರಿಗೆ ನಮ್ಮ ಕಾರ್ಯಕರ್ತರ ಮೇಲೆ ಕೈ ಮಾಡಿ ಕೇಸನ್ನ ದಾಖಲು ಮಾಡಿದ ಅವನನ್ನು ತಕ್ಷಣ ಬಂಧನಗೊಳಿಸುವಂತ ಕೆಲಸವನ್ನು ಕೂಡ ಈ ಒಂದು ಪೊಲೀಸ್ ಇಲಾಖೆ ಮಾಡಬೇಕು ಅಂತ ವಿನಂತಿಯನ್ನ ಮಾಡ್ತಾ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಿಗೆ ಯಾವ ರೀತಿಯ ಕೇಸು ದಾಖಲು ಮಾಡಲಿಕ್ಕೆ ಕಾನೂನಲ್ಲಿ ವ್ಯವಸ್ಥೆ ಇದೆ ಅನ್ನೋದನ್ನ ಪೊಲೀಸ್ ಇಲಾಖೆಗೆ ಎಲ್ಲ ಗೊತ್ತಿದೆ. ಅದನ್ನು ಬೇರೆ ಬೇರೆ ಸಂದರ್ಭದಲ್ಲಿ ಯಾವ ರೀತಿ ಮಾಡಬೇಕು ಅಂತ ಗೊತ್ತಿದೆ. ಈ ಕೇಸಲ್ಲಿ ಕೂಡ ಅದನ್ನ ಮಾಡುವಂತ ಕೆಲಸವನ್ನ ತಾವು ಮಾಡಬೇಕು. ಈ ಒಂದು ಹೋರಾಟವನ್ನ ಖಂಡಿತವಾಗಿ ಭಾರತೀಯ ಜನತಾ ಪಾರ್ಟಿ ಗಂಭೀರವಾಗಿ ತಗೊಳ್ತದೆ. ನಮ್ಮ ಶಾಸಕರ ಮೇಲೆ ಮಾಡಿರುವಂತ ಕೇಸಿನ ಕೇಸಿನ ಬಗ್ಗೆ ಕೂಡ ಗಂಭೀರವಾಗಿ ತಗೊಳ್ತದೆ. ಇಡೀ ಹೋರಾಟಕ್ಕೆ ಭಾರತೀಯ ಜನತಾ ಪಾರ್ಟಿ ಸಂಪೂರ್ಣವಾದ ಬೆಂಬಲ ವ್ಯಕ್ತಪಡಿಸ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಭಾರತ್ ಮಾತಾ ಕಿ.
ಶಾಸಕರು ನಾವು ಮಾಡ್ತೇವೆ ನಾಡ್ದು, ನಾವು ಬರಲಿ, ಬೇರೆಯವ್ರು ಬರಲಿ, ನಾವು ನೋಡ್ತೇವೆ, ನಾವು ನಮ್ಮ ಮೇಲೆ ಕೈ ಹಾಕಿ ಹೇಳ್ಬಹುದು. ಅದಲ್ಲ ವಿಷಯ. ಅದಕ್ಕೆ ಒಂದು ಅರ್ಥ ಬೇಕು, ವ್ಯವಸ್ಥೆ ಬೇಕು, ಕಾನೂನಿನ ಚೌಕಟ್ಟಲ್ಲಿ ಅದು ಇರಬೇಕು. ಹಾಗಿದ್ದರೆ ಮಾತ್ರ ಅದಕ್ಕೆ ಬೆಲೆ. ಅದು ಅಷ್ಟು ಮಾತ್ರ. ನೀವು ಮಾಡಿದಂಥದ್ದು ಒಬ್ಬ ಎಸ್ ಸಿಯನ್ನ ಒಬ್ಬ ಎಸ್ ಸಿಯನ್ನ ಎಳೆದು ತಂದು ಹೊಡೆದು ಅವನಿಗೆ ಹೊಡೆದಾಕ ಹೊಡೆದಿರಲ್ಲ ನೀವು. ಅವರ ಕಂಪ್ಲೇಂಟ್ ಕೊಟ್ಟದಕ್ಕೆ ನಿಮಗೆ ಬರ್ತದೆ ಕುಂಡಿಗೆ ನೀರು.
ತುಳುದಲ್ಲಿ ಹೇಳ್ತಾರಲ್ಲ, ಪಿಂಕಾರಿಗೆ ನೀರು ಬರ್ಪಣ ಅಂತೇಳಿ, ಆ ನೀರು ಬರ್ತದೆ. ಅದನ್ನು ತಪ್ಪಿಸಲಿಕ್ಕೆ ಹೋಗಿ ಶಾಸಕರ ಮೇಲೆ ಕಂಪ್ಲೇಂಟ್ ಕೊಡ್ತಿರಲ್ಲ, ಸುಳ್ಳು ಶಾಸಕರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ರಲ್ಲ. ಒಬ್ಬರು ಯಾರು ಇದ್ದಾರೆ ಅಂತೆ, ಪ್ರಭು, ಅವನು ಸ್ವಲ್ಪ ಅಧಿಕ ಪ್ರಸಂಗಿ ಅಂತ ಹೇಳ್ತಾರೆ, ಯಶವಂತ ಅಂತೆ. ಅವನ ಯಶವನ್ನ ಯಶ ಮಾಡಿಬಿಡ್ತದೆ. ಹೀಗಾದ್ರೆ ಖಂಡಿತ ಯಶ ಆಗ್ತದೆ. ಆ ಯಶ ಮಾಡುವಂತ ಕೆಲಸವನ್ನ ಮಾಡಬೇಡ. ಅವ ಯಶವಂತರಾಗೇ ಇರಲಿ, ನಮಗೆಲ್ಲ ಪರಿಚಯದವರು. ನಾವು ಯಾರಿಗೆ ಪೆಟ್ಟು ಮಾಡ್ಲಿಕ್ಕೆ ಹೋಗುದಿಲ್ಲ. ಬಿಜೆಪಿ ಅವರು ಪೆಟ್ಟು ಮಾಡಿದ್ರೆ ಅದು ಹೇಳಿ, ಯಾರಾದ್ರೂ ಹೇಳಿ ನೋಡ. ಬಿಜೆಪಿ ಲೀಡರ್ಗಳು ಹೋಗಿ ಪೆಟ್ಟು ಮಾಡಿದ್ರೆ, ಕಾಂಗ್ರೆಸ್ ಆದ್ರೆ ಉಂಟು, ತುಂಬಾ ಕಡೆಗಳಲ್ಲಿ ಪೆಟ್ಟು ಅನಗತ್ಯವಾಗಿ ಪೆಟ್ಟು ಮಾಡಿದ್ದಾರೆ ಅಂತ ಕಂಪ್ಲೇಂಟ್ ಉಂಟು. ಆದ್ರೆ ಇವತ್ತು ಸುಳ್ಳು ಹೇಳಿ ಪ್ರೆಸ್ ಕರೆದು ಕಾಂಗ್ರೆಸ್ ಹಿರಿಯರನ್ನು ಕರೆಸಿ ಅಲ್ಲಿ ಒತ್ತಡ ಮಾಡಿ ಪೊಲೀಸರನ್ನು ಉಪಯೋಗ ಮಾಡಿಕೊಂಡು ಸುಳ್ಳು ಕಂಪ್ಲೇಂಟ್ ಅನ್ನು ಮಾಡಿದ್ದಾರೆ. ನಾನು ಪೊಲೀಸರಲ್ಲಿ ಕೇಳ್ತಾ ಇದ್ದೇನೆ, ಒಬ್ಬ ಆರೋಪಿ ಒಬ್ಬ ಆರೋಪಿ ನಾನ್ ಬೇಲ್ ಅಫೆನ್ಸ್ ನಲ್ಲಿ ಇದ್ದಂತ ಆರೋಪಿಯಲ್ಲಿ ನಿಮ್ಗೆ ಏನು ಕೆಲಸ? ನಿಮ್ಗೆ ಅವನು ಹಿಡಿದು ಒಳಗೆ ಹಾಕುವ ಕೆಲಸ ಯಾಕೆ ಹಿಡಿಲ್ಲ ನೀವು ಇವತ್ತು? ನಿಮ್ಮೊಟ್ಟಿಗೆ ನೀವಲ್ಲಿ ಸ್ಥಳ ಮಹಜರು ಹೋದ್ರಲ್ವಾ, ಹೋಗುವಾಗ ಇದೆಲ್ಲ ನಿಮ್ಮಲ್ಲಿ ಪಟ್ಟಣ ಹೊಡಿತಿದ್ದಲ್ವಾ, ಯಾಕೆ ಬಿಟ್ರಿ ಅವರನ್ನ? ಯಾಕೆ ಅರೆಸ್ಟ್ ಮಾಡಲಿಲ್ಲ? ಕಾಂಗ್ರೆಸ್ನ ಸರ್ಕಾರ ಇದೆ ಅಂತೇಳಿ. ಸರ್ಕಾರಕ್ಕೂ ಕಾಂಗ್ರೆಸ್ ಏನು ಸಂಬಂಧ ಇಲ್ಲ, ಅದು ಕಾಂಗ್ರೆಸ್ನ ಸರ್ಕಾರ ಅಲ್ಲಿ ಇರು, ಇಲ್ಲಿ ಅಲ್ಲ, ಇಲ್ಲಿ ಅಲ್ಲ. ಅವನನ್ನು ಅರೆಸ್ಟ್ ಮಾಡ್ಬೇಕಂತ ಇದು ಕಾನೂನು. ಒಂದು ವೇಳೆ ಬಿಜೆಪಿಯ ಕಾರ್ಯಕರ್ತ ಆ ರೀತಿಯಾಗಿರ್ತಿದ್ರೆ ನೀವು ಬಿಡ್ತಿದ್ದೀರಾ? ಇವತ್ತು ಬಿಡ್ತಿದ್ದೀರಾ ಅವನನ್ನ? ಅವನ ಅರೆಸ್ಟ್ ಮಾಡ್ತಿರ್ಲಿಲ್ವಾ? ಮಾಡ್ತಿರ್ಲಿಲ್ವಾ ನೀವು? ಹೇಳಿ. ನೀವು ನೀವು ನಿಮ್ಮ ನಿಮ್ಮ ಆತ್ಮಸಾಕ್ಷಿಯಾಗಿ ಮಾತಾಡಿ ಪೊಲೀಸ್ನವರೇ. ನಾವು ಪೊಲೀಸ್ನವರಿಗೆ ಗೌರವ ಕೊಡ್ತೇವೆ, ಆದರೆ ನೀವು ಅದಕ್ಕೆ ಗೌರವ, ಕಾನೂನಿಗೆ ಗೌರವ ಕೊಡ್ತೇವೆ, ಪೊಲೀಸಿಗೆ ಗೌರವ ಕೊಡ್ತೇವೆ. ಆದರೆ ಆ ಗೌರವವನ್ನು ಸ್ವೀಕರುವಂಥ ವ್ಯವಸ್ಥೆ ಕೂಡ ಅದು ನಿಮ್ಮಲ್ಲಿ ಇರಬೇಕು, ನಿಮ್ಮಲ್ಲಿ ಇರಬೇಕು. ನೀವು ನ್ಯಾಯ ಅಂದರೆ ನೀವು ನಿಷ್ಪಕ್ಷವಾಗಿ ಇರಬೇಕು. ಎಲ್ಲರಿಗೂ ಒಂದೇ ನ್ಯಾಯ. ಕಾಂಗ್ರೆಸ್ನವರಿಗೆ ಒಂದು ನ್ಯಾಯ, ಕಮ್ಯುನಿಸ್ಟ್ನವರಿಗೆ ಒಂದು ನ್ಯಾಯ, ಎಸ್ ಡಿ ಪಿ ಅವರಿಗೆ ಒಂದು ನ್ಯಾಯ, ಮತ್ತೊಂದು ಏನು ಉಂಟಲ್ಲ, ಯಾವುದುಂಟು ಕಾಂಗ್ರೆಸ್ನವರ ಎಲ್ಲ ಅದಕ್ಕೊಂದು ನ್ಯಾಯ ಉಂಟಾ? ಬಿಜೆಪಿಯವರಿಗೂ ಅದೇ ನ್ಯಾಯ. ನಾವು ನಿಮ್ಗಿಂತ ನ್ಯಾಯಕ್ಕಿಂತ ವಿರೋಧ ಮಾಡಬೇಡಿ ಅಂತ ನಾವು ಹೇಳುವುದಿಲ್ಲ. ನೀವು ನಿಮ್ಮ ಕಾನೂನು ಪ್ರಕಾರ ಮಾಡಿ. ಆದ್ರೆ ಆದ್ರೆ ಸರಿಯಾದ ನಿಷ್ಪಕ್ಷವಾದ ತನಿಖೆಯನ್ನು ಮಾಡಬೇಕು. ಈ ಕೇಸಲ್ಲಿ ನಿಷ್ಪಕ್ಷವಾದ ತನಿಖೆಯನ್ನು ಮಾಡಬೇಕು. ಬೇಡಕ ಅವರು ಅವ್ರಿಗೆ ಗುರ್ತಾ ಇದ್ರೆ ನಾಲ್ಕು ಜನರು ಮತ್ತು ಎಂಟು ಜನರು, ಯಾರು ಸ್ವಾಮಿ ಅದು ಎಂಟು ಜನರು ಹೇಳಿ ನೋಡ. ಏಳು ಜನರಲ್ಲಿ ಅವರ ಮೇಲೆ ಕೈ ಹಾಕಿದ್ರಲ್ವಾ, ಶಾಸಕರು ಮಾತಾಡಿದ್ರಲ್ವಾ, ಅವರಿಗೆ ಏನು ಹೇಳಿಲ್ಲ. ಆದ್ರೂ ಕೂಡ ಸುಳ್ಳು ಕೇಸ್ ಹಾಕಿ ಅವರ ಮೇಲೆ ನೀವು ಅಪಾದನೆ ಹೊರಿಸ್ತಾ ಇದ್ದೀರಲ್ಲ, ನಾಚಿಕೆ ಆಗಬೇಕಲ್ಲ ನಿಮ್ಗೆ? ನಾಚಿಕೆ ಆಗುದಿಲ್ವಾ? ಸುಳ್ಳು ಮಾಡಿ ಏನು ಲಾಭ ಸಿಕ್ತು ನಿಮ್ಗೆ? ಅನಗತ್ಯವಾಗಿ ಇವತ್ತು ಟೆನ್ಷನ್ ಮಾಡೋ ಕೆಲಸ, ಇಲ್ಲಿ ಒಂದು ವ್ಯವಸ್ಥೆ ಮಾಡೋದು ಕೆಲಸ, ಈ ಅಲ್ಲಿ ಓಡಿ ಇಲ್ಲಿ ಹೋಗುವಂಥ ಕೆಲಸಗಳನ್ನು ಮಾತ್ರ ಮಾಡಿದ್ದೀರಿ ಹೊರತು ನೀವು ಏನೂ ಒಳ್ಳೆಯ ಕೆಲಸವನ್ನು ಮಾಡಲಿಲ್ಲ. ನಾನು ಆ ಕಾರ್ಯಕರ್ತ ಬಂಧುಗಳಲ್ಲಿ ಹೇಳ್ತಾ ಇದ್ದೇನೆ, ನೀವು ನಿಮ್ಮ ಆ ಮಿತಿಯನ್ನ ಮೀರಿ ಸುಳ್ಳು ಕೇಸ್ ಹಾಕುವಂಥದ್ದನ್ನ ತಕ್ಷಣ ನಿಲ್ಲಿಸಬೇಕು. ಆ ಕೊಟ್ಟಂತ ಎಫ್ I R ನ ಹಿಂದೆ ತಗೊಳ್ಬೇಕಂತ ನಾನು ಒತ್ತಾಯ ಮಾಡ್ತಾ ಇದ್ದೇನೆ, ಒತ್ತಾಯ ಮಾಡ್ತಾ ಇದ್ದೇನೆ. ಆದ ಕಾರಣ ಈ ಎಫ್ I R ಅನ್ನ ನಂಬಿ ಪೊಲೀಸರು ಕೂಡ, ನಾನು ಈಗಾಗಲೇ ಹೇಳಿದೆ, ಅಲ್ಲೇ ಇವತ್ತು ನೀವು ಮಹಜರಿಗೆ ಹೋದಾಗ ಆ ಆರೋಪಿ ಅಲ್ಲಿ ಇದ್ರು, ನಾವು ನೋಡಿದ್ದೇವೆ, ನನಗೆ ಸರಿಯಾದ ಮಾಹಿತಿ ಇದೆ, ನೀವು ಅವ್ರ ಮಾತಾಡಿದಿರಿ, ಆದ್ರೆ ಅವನ್ನ ಬಿಟ್ಟು ಬಿಟ್ಟಿದ್ದೀರಿ, ಬಿಟ್ಟು ಬಿಟ್ಟಿದ್ದೀರಿ. ಯಾಕೆ ಬಿಟ್ರಿ? ಏನ್ ಕಾರಣ? ಯಾರು ಬಿಡ್ಲಿಕ್ಕೆ ಹೇಳಿದ್ರಿ ನಿಮ್ಮನ್ನು? ಯಾರ ಒತ್ತಡ? ಅದನ್ನೆಲ್ಲ ಹೇಳಬೇಕಾಗಿತ್ತು. ಆದ ಕಾರಣ ಪೊಲೀಸರು ಕೂಡ ನಿಷ್ಪಕ್ಷವಾದ ತನಿಖೆಯನ್ನು ಮಾಡುವ ಮೂಲಕ ಸುಳ್ಳಿಗೆ ಸುಳ್ಳಿನವರೆಗೆ ಸುವ ಕ್ರಮ ಕೊಡಬೇಕೆಂಬುದಾಗಿ ನಾನು ಒತ್ತಾಯ ಮಾಡ್ತಾ ಇದ್ದೇನೆ. ಬಿಜೆಪಿ ಕಾರ್ಯಕರ್ತರ ಮೇಲೆ ಅನವಶ್ಯಕವಾಗಿ ನೀವು ಯಾರು ಯಾರು ಹೇಳಿದರೆ ನಾವು ಸುಮ್ಮನೆ ಕೂತುಕೊಳ್ಳೋರಲ್ಲ. ಖಂಡಿತವಾಗಿ ಇದಕ್ಕೆಲ್ಲ ಈಗಲ್ಲ, ಇದರ ಡಬಲ್ ಅಲ್ಲ, ನಾಲ್ಕು ಹತ್ತು ಪಾಲು ಕೆಲಸ ಮಾಡ್ಲಿಕ್ಕೆ ಜನ ಸೇರಿಸಿಕೊಂಡು ನಮಗೆ ತಾಕತ್ತಿದೆ, ತಾಕತ್ತಿದೆ. ನಾವು ಅದನ್ನು ಇವತ್ತು ಮಾಡಲಿಲ್ಲ. ಮಂಗಳೂರು ನಗರಕ್ಕೆ ಮಾತ್ರ ಸೀಮಿತವಾಗಿ ಕೆಲಸವನ್ನು ಮಾಡಿದೆ. ಇವತ್ತು ಏನು ವಿರೋಧ ಆಗಿದೆ, ಸುಳ್ಳು ಆಗಿದೆ, ಅದನ್ನು ಸಾರ್ವಜನಿಕರಿಗೆ ತಿಳಿಸುವಂತಹ ಕೆಲಸವನ್ನು ನಾವು ಮಾಡಿದ್ವಿ. ಸುಳ್ಳನ್ನು ಪ್ರಚಾರ ಮಾಡುವಂಥದ್ದನ್ನು ನಿಲ್ಲಿಸಬೇಕು. ಆ ಮೂಲಕ ನಾವು ಅವರಿಗೆ ಎಚ್ಚರಿಕೆಯನ್ನು ಕೊಡಲಿಕ್ಕೆ ಈ ಸ ಈ ಸಭೆಯನ್ನು ಕರೆದಿದ್ದೇವೆ ನಾವು. ಈ ಮೂಲಕ ನಿಮಗೆ ಆ ಕಾರ್ಯಕರ್ತರಿಗೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಸುಳ್ಳು ಆರೋಪ ಮಾಡೋದನ್ನು ತಕ್ಷಣ ನಿಲ್ಲಿಸಬೇಕು. ಇಲ್ಲದ್ರೆ ನಾವು ಕೂಡ ನಿಮ್ಮಂತೆ ಮಾಡಲಿಕ್ಕೆ ನಮಗೆ ಗೊತ್ತುಂಟು, ಅದು ಮಾಡಿಯೇ ಮಾಡ್ತೇವೆ ಎಂಬುದನ್ನು ನಿಮಗೆ ಹೇಳಿಕೊಳ್ತಾ ಮತ್ತೊಮ್ಮೆ ಬಿಜೆಪಿ ನಮ್ಮ ಕಾರ್ಯಕರ್ತರು ಕೂಡ ಸಮಯವನ್ನು ಇರಿ. ಯಾರು ಯಾರಲ್ಲಿ ಗಲಾಟೆ ಮಾಡುವಂತ ಅಗತ್ಯ ಇಲ್ಲ, ಅವಶ್ಯಕತೆನೇ ಇಲ್ಲ, ಇದು ಸಮಯನೂ ಅಲ್ಲ ನಮಗೆ. ಕೊಡೋಣ, ಸಮಯ ಬಂದಾಗ ಅದಕ್ಕೆ ಉತ್ತರ ಕೊಡುವಂತ ಕೆಲಸವನ್ನ ಖಂಡಿತ ನಾವು ಮಾಡೋಣ. ಯಾರಿಗೆ ಹೆದರುವಂತ ಅಗತ್ಯ ನಾವಿಲ್ಲ. ನಾವು ನಮ್ಮದೇ ಸ್ಥಾನದಲ್ಲಿ ಯಾರು ಹೇಳಲ್ಲ ಆಗಲೇ, ಯಾರೂ ಇಲ್ಲದಾಗ, ಒಂದು ಎಂ ಎಲ್ ಎ ಇಲ್ಲದಾಗ ಬಿಜೆಪಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಡೀ ರಾಜ್ಯದಲ್ಲಿ ನಂಬರ್ ಒನ್ ಆಗ್ಲಿಕ್ಕೆ ಕಾರಣ ಅದು ನಮ್ಮ ಕಾರ್ಯಕರ್ತರು ಮತ್ತು ನಾಯಕರು. ಆ ತಾಕತ್ತು ನಮಗಿದೆ. ಅದನ್ನು ಮತ್ತೊಮ್ಮೆ ಬದಲಾಯಿಸುವಂತ ಕೆಲಸ ಮಾಡಿ. ನಾವೀಗ ದೇವರ ದಯದಲ್ಲಿ ಆರು ಜನರಲ್ಲಿ ಎಂ ಎಲ್ ಎಗಳಿದ್ದಾರೆ, ಎಂ ಪಿ ಇದ್ದಾರೆ, ಎಲ್ಲಿ ಎಂ ಪಿ ಇದ್ದಾರೆ, ಎಂ ಎಲ್ ಎಗಳಿದ್ದಾರೆ, ಎಲ್ಲ ನಮ್ಗೆ ಏನು ಬೇಕು ಅದೆಲ್ಲವೂ ಇದೆ. ಕೇಂದ್ರ ಸರ್ಕಾರ ಕೂಡ ಇದೆ, ಕೇಂದ್ರ ಸರ್ಕಾರ ಕೂಡ ಇದೆ. ನಿಮ್ಮ ದೇಶ ತಾಕತ್ತು ಪೊಲೀಸರ ಮೇಲೆ ಒತ್ತಡ ಹಾಕ್ಲಿಕ್ಕೆ ನಮಗೂ ತಾಕತ್ತು. ಆದ್ರೆ ನಾವು ಖಂಡಿತವಾಗಿ ಪೊಲೀಸರೇ ನಿಮ್ಮ ಮೇಲೆ ಖಂಡಿತವಾಗಿ ಒತ್ತಡ ಹಾಕೋದಿಲ್ಲ ನಾವು. ಆದ್ರೆ ನೀವು ನಿಷ್ಪಕ್ಷವಾದ ತನಿಖೆಯನ್ನು ಮಾಡುವ ಮೂಲಕ ಇದರ ಸತ್ಯಾಸತ್ಯತೆಯನ್ನು ಕಂಡುಹಿಡಿಯಬೇಕೆಂಬುದಾಗಿ ನಾವು ನಿಮ್ಮನ್ನು ಒತ್ತಾಯ ಮಾಡ್ತಾ ಇದ್ದೇನೆ, ಕೇಳಿಕೊಳ್ತಾ ಇದ್ದೇನೆ. ಬಂಧುಗಳೇ.
ಕಳೆದ ಒಂದೂವರೆ ವರ್ಷದಲ್ಲಿ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಹೊಸ ಹೊಸ ರೀತಿಯಲ್ಲಿ ಪ್ರತಿಭಟನೆ ಮಾಡಬೇಕಾದಂತ ಅವಶ್ಯಕತೆ ನಮಗೆ ಬಂದಿದೆ. ಪ್ರತಿಭಟನೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರೆ ಬೆಳಿಗ್ಗೆ ಒಂದು ಮಾಡಬೇಕು, ಮಧ್ಯಾಹ್ನ ಒಂದು ಮಾಡ್ಬೇಕು, ರಾತ್ರಿ ಒಂದು ಮಾಡ್ಬೇಕು, ಆ ರೀತಿಯ ಪರಿಸ್ಥಿತಿ ಇವತ್ತಿದೆ. ಜನ ನೆಮ್ಮದಿಯಿಂದ ಇಲ್ಲ. ಒಂದಂತ ಮೇಲಕ್ಕೆ ಹೋಗಿ ಇವತ್ತು ಜನಪ್ರತಿನಿಧಿಗಳನ್ನ ಕೂಡ ಟಾರ್ಗೆಟ್ ಮಾಡುವಂತ ಒಂದು ಪರಿಸ್ಥಿತಿ ಈ ರಾಜ್ಯದಲ್ಲಿ ನಿರ್ಮಾಣ ಆಗಿದೆ. ಬಂಧುಗಳೇ, ನಾನು ಇದೇ ನಗರದಲ್ಲಿ ಆಗಿರುವಂತಹ ಎರಡು ಘಟನೆಗಳನ್ನು ಉಲ್ಲೇಖ ಮಾಡ್ತೇನೆ. ಒಂದು, ಸನ್ಮಾನ್ಯ ಮುಖ್ಯಮಂತ್ರಿಗಳ ಪರಮಾಪ್ತ ವಿಧಾನ ಪರಿಷತ್ನ ಸದಸ್ಯ ಐವನ್ ಡಿಸೋಜ ಅವರು ಮಂಗಳೂರನ್ನ ಬಾಂಗ್ಲಾದೇಶ ಮಾಡ್ಲಿಕ್ಕೆ ಹೊರಟಿದ್ರು. ಈ ರಾಜ್ಯವನ್ನ ಬಾಂಗ್ಲಾದೇಶ ಮಾಡ್ಲಿಕ್ಕೆ ಹೊರಟಿದ್ರು. ಈ ರಾಜ್ಯವನ್ನ ಬಾಂಗ್ಲಾ ಮಾದರಿಯಲ್ಲಿ ನಾವು ಗವರ್ನರ್ ಅನ್ನು ಓಡಿಸ್ತೀವಿ ಅನ್ನುವಂತ ಮಾತನ್ನು ಹೇಳಿದ್ರು. ಆ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರು ಹೋಗಿ ಬರ್ಕೆ ಪೊಲೀಸ್ ಸ್ಟೇಷನ್ ಹೊರಗಡೆ ಎಷ್ಟು ದಿವಸ ಕುತ್ಕೊಂಡಿದ್ರು? ಆವಾಗ ತನಿಖೆ ಬೇಕಿತ್ತು ಇವರಿಗೆ. ಆವಾಗ ತನಿಖೆ ಮಾಡ್ತೇವೆ ನಾವು, ಆಮೇಲೆ ಎಫ್ I R ಅನ್ನು ಮಾಡ್ತೇವೆ. ಲೀಗಲ್ ಒಪಿನಿಯನ್ ಬೇಕಿತ್ತು. ಬಾಂಗ್ಲಾ ಮಾದರಿ ಈ ದೇಶದ ಸಂವಿಧಾನದ ಅಡಿಯಲ್ಲಿ ಪ್ರತಿಜ್ಞೆಯನ್ನು ತೆಗೆದುಕೊಂಡಂತ ಒಬ್ಬ ಜನಪ್ರತಿನಿಧಿ ಕೇವಲ ಮುಖ್ಯಮಂತ್ರಿಗೆ ಹತ್ತಿರ ಇದ್ದಾರೆ ಅನ್ನುವ ಕಾರಣಕ್ಕೆ ಇದೇ ಪೊಲೀಸ್ ಇಲಾಖೆ ಅವರ ವಿರುದ್ಧ ಎಫ್ಐಆರ್ ಅನ್ನು ಮಾಡಲಿಕ್ಕೆ ಹಿಂದೆ ಮುಂದೆ ನೋಡಿದಂತ ಪರಿಸ್ಥಿತಿ ಇತ್ತು. ಇವತ್ತು ನಮ್ಮ ಈ ಭಾಗದ ಮಾನ್ಯ ಶಾಸಕರ ವಿರುದ್ಧ ಯಾರೋ ಪುಂಡ ಪೋಖ್ರಿಗಳು ಹೋಗಿ ನಿಮ್ಗೆ ಕಂಪ್ಲೇಂಟ್ ಕೊಟ್ಟ ಕೂಡಲೇ ನೀವು ಎಫ್ಐಆರ್ ಅನ್ನು ಮಾಡ್ತೀರಿ. ಯಾವ ರೀತಿಯ ಪರಿಸ್ಥಿತಿಯನ್ನ ಈ ರಾಜ್ಯದಲ್ಲಿ ನೀವು ನಿರ್ಮಾಣ ಮಾಡ್ಲಿಕ್ಕೆ ಹೊರಟಿದ್ದೀರಿ? ಇವತ್ತು ಭಾರತೀಯ ಜನತಾ ಪಾರ್ಟಿ ಈ ದೇಶದಲ್ಲಿ ಆಡಳಿತವಿರುವಂತಹ ಒಂದು ಪಾರ್ಟಿ, ಈ ರಾಜ್ಯದಲ್ಲಿ ಎರಡು ಬಾರಿ ಆಡಳಿತ ಮಾಡಿದಂತಹ ಪಾರ್ಟಿ ಪ್ರತಿಭಟನೆ ಮಾಡುವಾಗ ಮೂರ್ ಮೂರು ಬಸ್ ನಿಲ್ಲಿಸಿ ಯಾರನ್ನ ಹೆದರಿಸಲಿಕ್ಕೆ ಹೊರಟಿದ್ದೀರಿ ಅನ್ನುವಂಥದ್ದು ಪ್ರಶ್ನೆ. ಇವತ್ತು ಈ ಜಿಲ್ಲೆಯಲ್ಲಿ ಜನ ಕಾಣೆ ಆದ್ರೆ ಪತ್ತೆ ಮಾಡುವಂತ ತಾಕತ್ತು ಪೊಲೀಸ್ ಇಲಾಖೆಗಿಲ್ಲ. ಈ ಜಿಲ್ಲೆಯಲ್ಲಿ ಗಾಂಜಾ ಬೇಕಾಬಿಟ್ಟಿ ಹೋಗ್ತಾ ಇದೆ, ಮಕ್ಕಳು ಗಾಂಜಾಕ್ಕೆ ಬಲಿ ಆಗ್ತಾ ಇದ್ದಾರೆ, ಡ್ರಗ್ಸ್ಗೆ ಬಲಿ ಆಗ್ತಾ ಇದ್ದಾರೆ. ಅವಾಗ ಎಲ್ಲಿ ಹೊರಟಿದೆ ನಿಮ್ಮ ಪೊಲೀಸ್ನ ನಾಲ್ಕು ನಾಲ್ಕು ವ್ಯಾನ್ಗಳು ಎಷ್ಟಿದೆ? ಒಂದು, ಎರಡು, ಮೂರು, ನಾಲ್ಕು, ಐದು. ನಾಚಿಕೆ ಆಗ್ಬೇಕು ನಿಮ್ಗೆ. ಏನು ನಾವು ಸಜ್ಜನಿಕೆ ರಾಜಕಾರಣ ಮಾಡ್ತೇವೆ, ನೈತಿಕತೆಯನ್ನು ಇಟ್ಕೊಂಡು ಪ್ರಜಾಪ್ರಭುತ್ವದ ಮೌಲ್ಯದ ಆಧಾರದಲ್ಲಿ ರಾಜಕಾರಣ ಮಾಡ್ತಾ ಇದ್ದೇವೆ ಅಂತ ನಾವು ಹೆದರು ಕುತ್ಕೊಂಡಿದ್ದೀವಿ ಅಂತ ಅನ್ಕೊಂಡಿದ್ದೀರಾ ನೀವು ಪೊಲೀಸ್ನವರು? ನಾನು ಅತ್ಯಂತ ಸ್ಪಷ್ಟ ಶಬ್ದಗಳಲ್ಲಿ ಈ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಗೆ ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ಜನಪ್ರತಿನಿಧಿಗಳ ವಿರುದ್ಧ ನಮ್ಮ ಕಾರ್ಯಕರ್ತರನ್ನ ಕೆಣಕಲಿಕ್ಕೆ ನೀವು ಬಂದ್ರೆ ಕಾಂಗ್ರೆಸ್ ಕಾಂಗ್ರೆಸ್ನ ನಾಯಕರ ಅಣತಿಯಂತೆ ನೀವು ಆಟವನ್ನ ಆಡ್ಲಿಕ್ಕೆ ಪ್ರಾರಂಭ ಮಾಡಿದ್ರೆ ಇವತ್ತು ಕಾಂಗ್ರೆಸ್ ಇದೆ, ಇನ್ನು ಎಷ್ಟು ದಿವಸ ಇದೆ ಅನ್ನುವಂಥದ್ದು ಅವರಿಗೂ ಗೊತ್ತಿಲ್ಲ, ನಿಮಗಂತ ಹೇಗೆ ಗೊತ್ತಿರ್ತದೆ? ಅತ್ಯಂತ ಸ್ಪಷ್ಟ ಶಬ್ದಗಳಲ್ಲಿ ನಾನು ಎಲ್ಲ ಇಲಾಖೆಯ ಅಧಿಕಾರಿಗಳಿಗೆ, ಪೊಲೀಸ್ ಇಲಾಖೆ ಇರ್ಬೋದು, ಉಳಿದವರಿಗೂ ಕೂಡ ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ಪ್ರಜಾಪ್ರಭುತ್ವದಲ್ಲಿ ಇವತ್ತು ಈ ಪಾರ್ಟಿ, ನಾಳೆ ಇನ್ನೊಂದು ಪಾರ್ಟಿ. ಇಲ್ಲಿ ಜನರೇ ಅಂತಿಮ, ಸಂವಿಧಾನವೇ ಅಂತಿಮ, ಕಾನೂನೇ ಅಂತಿಮ ಅನ್ನುವಂಥದ್ದನ್ನು ನೀವು ಅತ್ಯಂತ ಸ್ಪಷ್ಟ ಶಬ್ದಗಳಲ್ಲಿ ಅರ್ಥ ಮಾಡ್ಕೊಳ್ಬೇಕು ಅನ್ನುವಂಥ ವಿನಂತಿ, ಎಚ್ಚರಿಕೆ ಎರಡನ್ನು ಈ ಸಂದರ್ಭದಲ್ಲಿ ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ಇದು ಒಂದ್ ಸಂದರ್ಭದಲ್ಲಿ ಹರೀಶ್ ಪೂಂಜಾ ವಿರುದ್ಧ ನೀವು ಇದೇ ರೀತಿ ಮಾಡಿದ್ರೆ, ನಂತರ ಭರತ್ ಶೆಟ್ಟರ್ ಮೇಲೆ ಕೇಸನ್ನು ದಾಖಲಿಸುವ ಪ್ರಯತ್ನ ಮಾಡಿದ್ರೆ, ಇವತ್ತು ವೇದವ್ಯಾಸ್ ಕಾಮತ್ ಮೇಲೆ ಕೇಸನ್ನು ದಾಖಲಿಸುವಂತ ಪ್ರಯತ್ನ ಮಾಡ್ತಾ ಇದ್ದೀರಿ. ನಮ್ಮ ಜನಪ್ರತಿನಿಧಿಗಳ ವಿರುದ್ಧ ಕೇಸನ್ನ ದಾಖಲಿಸಿ ನಮ್ಮ ಕಾರ್ಯಕರ್ತರನ್ನ ಹೆದರಿಸ್ತೀರಿ ಅನ್ನುವಂಥ ಭಾವನೆ ನಿಮ್ಮಲ್ಲಿದ್ರೆ, ನೀವು ಒಂದ್ಸಲ ಹಿಂದೆ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡಿದಂತ ಹಿರಿಯರು ಯಾರಿದ್ದಾರೆ ಅವರ ಹತ್ರ ಒಮ್ಮೆ ಮಾತನಾಡಬೇಕು. ಮೋನಪ್ಪ ಭಂಡಾರಿ ಅವರು ಹೇಳಿದ್ರು, ಭಾರತೀಯ ಜನತಾ ಪಾರ್ಟಿಗೆ ಒಂದು ಶಾಸಕ ಬಿಡಿ, ಒಂದು ಕಾರ್ಪೊರೇಟರ್ ಇದ್ದಂತ ಸಂದರ್ಭದಲ್ಲಿ ಈ ಪಾರ್ಟಿ ಹೋರಾಟದ ನೆಲೆಯಲ್ಲಿ ಬಂದಂತ ಪಾರ್ಟಿ, ಪಾರ್ಟಿ ಪ್ರಜಾಪ್ರಭುತ್ವದ ಮೌಲ್ಯಗಳಿಗೆ ಬೆಂ ನಿಂತಂತ ಪಾರ್ಟಿ, ಈ ಪಾರ್ಟಿ ರಾಷ್ಟ್ರದ ಹಿತಾಸಕ್ತಿಗೆ ನಿಂತಂತ ಪಾರ್ಟಿ, ಈ ಪಾರ್ಟಿ ಬಾಂಗ್ಲಾದೇಶದ ಮಾದರಿ ಮಾಡ್ಲಿಕ್ಕೆ ಹೊರಟಂತ ಪಾರ್ಟಿ ಅಲ್ಲ ಅನ್ನುವಂಥದ್ದನ್ನ ನೀವು ನೆನಪಿನಲ್ಲಿ ಇಟ್ಕೊಳ್ಬೇಕು. ಎಲ್ಲ ಕಾಂಗ್ರೆಸ್ ನಾಯಕರಿಗೆ ನೀವು ಯಾವುದೋ ಹೊಸ ಮಾದರಿಯನ್ನ ಕರ್ನಾಟಕದಲ್ಲಿ ಸೃಷ್ಟಿಸಲಿಕ್ಕೆ ಹೊರಟ್ರೆ ಭಾರತೀಯ ಜನತಾ ಪಾರ್ಟಿ ಅದನ್ನ ಸದನದ ಒಳಗೆ ಹೊರಗಡೆ ಪ್ರಜಾಪ್ರಭುತ್ವದ ಮೌಲ್ಯಗಳಿಗೋಸ್ಕರ, ಸಂವಿಧಾನಕ್ಕೋಸ್ಕರ, ಕಾನೂನಿಗೋಸ್ಕರ, ಈ ನೆಲದ ಜನರಿಗೋಸ್ಕರ ನಾವು ಸದಾ ಹೋರಾಟವನ್ನ ಮಾಡ್ತೇವೆ. ದಿನದ ಇಪ್ಪತ್ನಾಲ್ಕು ಗಂಟೆ ಬಂದು ನಿಲ್ಬೇಕಾದಂತ ಪರಿಸ್ಥಿತಿ ಬಂದ್ರು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಅದಕ್ಕೆ ತಯಾರಿದ್ದಾರೆ ಅನ್ನುವಂಥದ್ದನ್ನು ಕೂಡ ಪೊಲೀಸ್ ಇಲಾಖೆಗೆ ನಾನು ಮತ್ತೆ ಮತ್ತೆ ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ನಾವು ಯಾರಾದ್ರೂ ನೀವು ವೇದವ್ಯಾಸ್ ಕಾಮತ್ ಮೇಲೆ ಕೇಸ್ ಹಾಕಿದ ಕೂಡಲೇ ವೇದವ್ಯಾಸ್ ಕಾಮತ್ ಹೆದರಿ ಮಂಗಳೂರು ಬಿಟ್ಟು ಓಡುವವರಲ್ಲ. ಮಂಗಳೂರಿನ ಜನ ಆಯ್ಕೆ ಮಾಡಿದಂತಹ ಶಾಸಕರವರು, ಮಂಗಳೂರಿನ ಜನ ಬೆಂಬಲವನ್ನು ಕೊಟ್ಟು ಎರಡು ಬಾರಿ ಆಯ್ಕೆ ಮಾಡಿದಂತಹ ಶಾಸಕರು.